ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ನಮ್ಮ ಮೊದಲನೇ ರೈಡು ಮಂಗಳೂರಿಗೆ ಹೋಗ್ತಾ ಇದ್ದೀವಿ. ನಾನು, ತಿಮ್ಮಣ್ಣ ಮತ್ತು ಎನ್ರುಟ್ಗೆ ಹಾಗೆ ಹೋಗ್ತಾ ಇರೋದು. ಈಗ ಬೆಳಗ್ಗೆ ಬೆಳಗ್ಗೆ ರೈಡ್ ಶುರು ಮಾಡಿದ್ದೀವಿ ಮಾಡಿದ್ದೀವಿ ಗಂಟೆ ಈಗ ಆರೂವರೆ ಆಯ್ತು ಅಷ್ಟೇ. ಫುಲ್ ಕತ್ಲು ಕತ್ಲು ಇದೆ, ಇನ್ನು ಬೆಳಕಾಗಿಲ್ಲ. ರೈಡ್ ಅಂತೂ ಹೆವಿ ಲಾಂಗ್ ಹೊಡಿತಿದ್ದೀವಿ ಇವಾಗ. ಫಸ್ಟ್ ರೈಡ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಮ್ಮ ವ್ಲಾಗ್ನ ಶುರು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ದೇವರ ವ್ಲಾಗ್ಸ್ ಕಡೆಯಿಂದ ಸ್ವಾಗತ ಸುಸ್ವಾಗತ. ಇನ್ನು ಹೋಗ್ತಾ ಹೋಗ್ತಾ ಸಿಗ್ತೀನಿ, ಈಗೇನು ಕಾಣ್ತಾ ಇಲ್ಲ, ಬೆಳಕಿಲ್ಲಲ್ಲ. ಸೊ ಹಾಯ್ ಹಾಯ್ ತಿಮ್ಮಣ್ಣ, ಮತ್ತೆ ಫುಲ್ ಸೆಟ್
ಹಾಂ, ಫುಲ್ ಸೆಟ್.
ಚಳಿಯಾ? ನೀವು ಬೇಗ ಬಂದ್ರ?
ಹಾಂ,
ಓಕೆ, ತಿಮ್ಮಣ್ಣ ರೆಡಿ ಈಗ ರೈಡ್ಗೆ. ಎನ್ ರೂಟ್ಗೆ ರೆಡಿಯಾಗಿದ್ದಾನೆ ಮತ್ತು ತಿಮ್ಮಣ್ಣ ರೆಡಿಯಾಗಿದ್ದಾರೆ. ಇವಾಗ ಹೊರಡು ಇಲ್ಲಿಂದ. ಹೊರಡಲ್ಲ ಬ್ರೋ? ತಿಮ್ಮಣ್ಣ ಹೊರಡಲ್ಲ? ಸಾರಿ, ಆಲ್ರೆಡಿ ನಿಂತೋಗಿದೆ ಗುರು ರೋಡ್ ಮಧ್ಯೆನೇ ಫುಲ್ ಟ್ರಾಫಿಕ್. ಯಾಕಂದರೆ ಲಾರಿಗೆ ಬರೋರಿಗೆ ಬಿಟ್ಕೊಡ್ಬೇಕು, ಯಾಕಂದರೆ ಮಧ್ಯದಲ್ಲಿ ಸ್ಟ್ರಕ್ ಆದರೆ ಅವರಿಗೆ ಹಿಂಸೆ ಅಲ್ಲಿಂದ ಹತ್ಸೋಕ್ಕೆ. ಸೊ ನಿಲ್ಲಿಸಿದ್ದು. ಹಬ್ಬ ಇವಾಗ ಬೆಳಗ್ಗೆ ಆಯಿತು. ದೇವರ ಕೊಲ್ಲಿ ಅನ್ನೋದು ಪ್ಲೇಸಲ್ಲಿದ್ದೀವಿ ನೋಡಿ. ದೇವ ದೇವರಿಗೆ ಕೈ ಮುಗಿದು ಇವಾಗ ಹೊರಡ್ತಾ ಇದ್ದೀವಿ. ಹೊರಡಲ್ಲ? ಏ ಆಹಾ ಏ ಹೇ ಅದಕ್ಕೆ ಅದಕ್ಕೆ ಪುಡಿ ಪುಡಿ ಏ ಹೇ ಎಲ್ಲ ಪೊಲೀಸ್ ಇರ್ತಾರೆ ಗುರು, ಮಾಮೂಲಿ ಹಿಡಿತಾರೆ. ನಮ್ಮನ್ನ ಹಿಡ್ಕೊಳ್ಳೋದೈತ್ರ ಸಾಕು, ಯಾರಿಲ್ಲ ಅನ್ಸುತ್ತೆ ಇಲ್ಲಿ. ಯಾಕೋ ಹೊರಟಿರೋ ಟೈಮ್ ಸರಿಯಿಲ್ಲ ಅನ್ಸುತ್ತೆ.
ಮಳೆಗೆ ಸಿಕ್ಕಾಕೊಂಡ್ಬಿಡ್ತೀವ ಗೊತ್ತಿಲ್ಲ. ರೋಡ್ ಪೂರ್ತಿ ಚಂಡಿಯಾಗಿದೆ. ಜಸ್ಟ್ ಸುಳ್ಯ ಎಂಟ್ರಿ ಆಗ್ತಾ ಇದ್ವಿ, ಸುಳ್ಯ ಟೌನ್ ರೀಚ್ ಆದ್ವಿ ಆಲ್ರೆಡಿ. ಏನು ಕತೆ ಗೊತ್ತಿಲ್ಲ. ನಾಷ್ಟ ಗೀಷ್ಟ ತಿಂಡಿ ಗಿಂಡಿ ಏನೂ ಆಗಿಲ್ಲ. ಸೊ ಮಾಡಬೇಕು, ಎಲ್ಲಿ ಮಾಡ್ತಾರೆ ನೋಡುವ. ಕರೆಕ್ಟಾಗಿ ಪೊಲೀಸ್ ಸ್ಟೇಷನ್ ಇಲ್ಲೇ ಇದೆ, ನೋಡ್ಕೊಂಡು ಹೋಗ್ಬೇಕು. ಮಿರರ್ ಇಲ್ಲ, ಸೊ ಹಿಡ್ಕೊಂಡ್ಬಿಟ್ರೆ ಭಾರಿ ಕಷ್ಟ. ಪೊಲೀಸ್ ಯಾರು ಇಲ್ಲ. ಸ್ವಾಗತ ಸುಸ್ವಾಗತ ಪುತ್ತೂರು ನಗರಸಭೆ. ಪುತ್ತೂರು ರೀಚ್ ಆದ್ವಿ ಇವಾಗ ಜಸ್ಟ್. ಈಗ ಇಲ್ಲಿ ನಾಷ್ಟ ಈಗ ತಿಂಡಿ ಮಾಡ್ಬೇಕು ಇಲ್ಲಿ ಪುತ್ತೂರಲ್ಲಿ. ಏ ಪುತ್ತೂರು ಟೌನಿಗೆ ಸ್ವಾಗತ ಎಲ್ಲರಿಗೂ. ಈಗ ಮಸ್ತಾಗಿ ಒಂದು ತಿಂಡಿ ಟೀ ಎಲ್ಲ ಕುಡಿಯುವ. ಒಂದು ಒಂದೇ ಒಂದು ಹೋಟೆಲ್ ಇಲ್ಲಿ ಅಲ್ಲ, ಇಲ್ಲಿ ಯಾರಿಗೆ ನಿದ್ದೆ ಬಿಡಲ್ಲ.
ಯಾವ ಹೋಟೆಲ್ ಓಪನ್ ಆಗ್ತಾ ಇಲ್ಲ?
ಟೈಮ್ ಎಷ್ಟಾಯ್ತು?
ಒಂದು ಎಂಟು ಗಂಟೆ ಎಂಟು ಗಂಟೆ
ಹತ್ತು ಗಂಟೆ. ಟೈಮ್ ಹತ್ತು ಗಂಟೆ ಆಯಿತು, ಆದರೂ ಇಲ್ಲಿ ಯಾರಿಗೆ ನಿದ್ದೆ ಬಿಟ್ಟಿಲ್ಲ ಅನ್ಸುತ್ತೆ.
ಹತ್ತು ಗಂಟೆ ಎಂಟು ಗಂಟೆ ಎಂಟು ಗಂಟೆವರೆ.
ಎಂಟು ಗಂಟೆ ನೀವು ಕರ್ಮಾನೆ ಮಾದೆ.
ಇದು ಅಲ್ಲ, ಪುತ್ತೂರ ಪುತ್ತೂರ
ಪುತ್ತೂರು ಆಗಲೇ ದಾಟಿತ್ತು, ಪುತ್ತೂರು ಆಗಲೇ ದಾಟಿತ್ತು.
ಇದೆ ಅದೇ ಪುತ್ತೂರು.
ನನಗೆ
ನಮಗೆ ಹೇಳ್ಬೇಡ, ಹತ್ತು ಗಂಟೆ ಎಂಟು ಗಂಟೆ
ಎಂಟು ಗಂಟೆ ಆಗಿದೆ, ಇನ್ನು ಯಾವುದು ಹೋಟೆಲ್ ಗಿಟೆಲ್ ಏನೂ ಓಪನ್ ಆಗಿಲ್ಲ. ಏನು ಗತಿ ನಮ್ಮದು ತಿಮ್ಮಣ್ಣ?
ಮುಂದೆ ಹೋಗಿ ನೋಡ್ತಾ ಇಲ್ಲರೆ.
ಸವಾಸಲ್ಲ ಗುರು, ಕ್ಯಾಮರಾ ಹೋಲ್ಡ್ರೆ ಮುರಿದೋಯ್ತು. ಈಗ ಗಮ್ಮಾಕಿ ಅಂಟಿಸಿಬಿಟ್ಟು ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅವರಮ್ಮ ಕ್ರೈನ್ ನೋಡಿ ಅಲ್ಲಿ, ಇದನ್ನ ಎತ್ತಕ್ಕೆ ಸಖತ್ತಾಗಿದೆ. ದೊಡ್ಡ ದೊಡ್ಡ ಕ್ರೈನೇ ಇದೆ ಅಲ್ಲ. ಇದೇ ನೋಡಿ ನೇತ್ರಾವತಿ ನದಿ. ನೇತ್ರಾವತಿ ನದಿಗೆ ಅಡ್ಡಲಾಗಿ ಕಟ್ಟಿರುವಂಥ ಸೇತುವೆ ಇದು. ಎಷ್ಟು ದೊಡ್ಡದಾಗಿದೆ ಅಂದರೆ, ಬ್ರಿಡ್ಜ್ ಇದೆ ಅಲ್ಲ ದೊಡ್ಡದಾಗಿ ಡ್ಯಾಮಲ್ಲಿ. ಏನು ಹೇಳೋದಕ್ಕೆ ಸಿಗ್ತಿಲ್ಲ, ಬರೀ ರೋಡ್ ಅಲ್ಲಿ ಇಲ್ಲಿ ಕಟ್ಕೊಂಡು ಇರೋದೇ ಇರೋದು. ತುಂಬೆ ಗ್ರಾಮ ಸುಸ್ವಾಗತ. ಸುಯ್ ಸುಯ್ ಅಂತ ಪಾಸ್ ಆಗ್ತದೆ ಗಾಡಿ ಎಲ್ಲ. ಫುಲ್ ಸುಸ್ತು. ಎಷ್ಟು ಕಿಲೋಮೀಟ್ರ್ ಬಂದಿರ್ಬೋದು? ಎಷ್ಟು ಕಿಲೋಮೀಟ್ರ್ ಬಂದಿರ್ಬೋದು
ಒನ್ ಟ್ವೆಂಟಿ
ತಿಮ್ಮಣ್ಣ? ಎಷ್ಟು ಕಿಲೋಮೀಟ್ರ್ ಇಲ್ಲಿಗೆ? ಇಲ್ಲಿಗೆ
ನೂರ ಮೂವತ್ತು.
ನೂರ ಮೂವತ್ತು ಕಿಲೋಮೀಟ್ರು. ನೂರ ಮೂವತ್ತು ಕಿಲೋಮೀಟ್ರು. Full tired. ಈಗ ಹೊರಡ್ತಾ ಇದ್ದೀವಿ, ಕಂಟಿನ್ಯೂ ರೈಡು, ಇನ್ನೆಲ್ಲೂ ನಿಲ್ಸಲ್ಲ. ಬನ್ನಿ ಹೋಗೋ. ಪೈ ಪೈ. ಈ ಆಂಬುಲೆನ್ಸ್ ನೋಡಿ ಬ್ಯಾಕಲ್ಲಿ ಬರ್ತಾ ಇದೆಯಾ ಫ್ರಂಟಲ್ಲಿ ಬರ್ತಾ ಇದೆಯಾ ಒಂದು ಗೊತ್ತಾಗಿಲ್ಲ, ಫುಲ್ ಕನ್ಫ್ಯೂಷನ್. ಅಂದರೆ ಏನಿಲ್ಲ, ಟ್ರಾಫಿಕ್ ಫುಲ್ ಅಲ್ತಿಮಣ್ಣ ಟ್ರಾಫಿಕ್
Why so near, why so near? ಯಾಕೆ ಇಷ್ಟು ಹತ್ರ?
ಎಷ್ಟು ದೂರ ಟ್ರಾಫಿಕ್ ಇದೆ ಗೊತ್ತಿಲ್ಲ.
ನೋಡು ಗುರು, ಎಷ್ಟು ದೊಡ್ಡ ಬಿಲ್ಡಿಂಗ್.